Hi friends, welcome to Bhagya Creative Vlogs. ಇವತ್ತು ನಾನು ಸಂಕ್ರಾಂತಿ ಹಬ್ಬಕ್ಕೆ ಸಕ್ಕರೆ ಅಚ್ಚು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಒಂದು ಬೌಲ್ ಸಕ್ಕರೆ, ಒಂದು ಅರ್ಧ ಲೋಟ ಹಾಲು, ಹಾಗೆ ಅರ್ಧ ಲೋಟ ಮೊಸರು ತೊಗೋಬೇಕಾಗುತ್ತೆ. ನಂತರ ಒಂದು ಸ್ಟವ್ ಮೇಲೆ ಪಾತ್ರೆ ಇಟ್ಟು ಸ್ಟವ್ ಹತ್ತಿಸ್ಕೊಳ್ಳಿ. ಅದಕ್ಕೆ ನಾನು ಈಗಾಗಲೇ 1 ಗಂಟೆ ಮುಂಚೆ ನೆನೆಸಿರ್ತಕ್ಕಂಥ ಸಕ್ಕರೆ ನೀರು, ಈಗ ಸಕ್ಕರೆ ಏನು ತೋರಿಸ್ದೆ ಬೌಲಲ್ಲಿ ಅದನ್ನು 1 ಗಂಟೆ ಮುಂಚೆನೇ ನೆನೆಸ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಅದು ಹಾಕ್ಕೊಂಡು ಕೈ ತಿರುಕೋಬೇಕಾಗುತ್ತೆ. ತಿರುಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ತಳೆ ಹಿಡಿದು ಬಿಡುತ್ತೆ. ಹಾಗಾಗಿ ಅದನ್ನು ಕರ್ಗೋವರೆಗೂ ಕೈ ಆಡಿಸ್ಕೊಳ್ತಾ ಇರಬೇಕಾಗುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಹೀಗೆ ಕೈ ಆಡೋದ್ರಿಂದ ಬೇಗ ಕೂಡ ಕರಗುತ್ತೆ. ಇದು ನೋಡಿ, ಒಂದು ಕುದಿ ಬಂದ ನಂತರ ಇದಕ್ಕೆ ಹಾಲು ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈಗಾಗಲೇ ಇಟ್ಕೊಂಡಿದ್ವಲ್ಲ, ಆ ಹಾಲನ್ನ ಸೇರಿಸ್ಕೋಬೇಕಾಗತ್ತೆ. ಹಾಲನ್ನ ಸೇರಿಸ್ಕೊಂಡು ಒಂದು ಕುದಿ ಕುದಿಸ್ಕೋಬೇಕಾಗತ್ತೆ. 1 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಇದರ ಸಕ್ಕರೆ ನೀರಲ್ಲಿ ಇರ್ತಕ್ಕಂಥ ಕಲ್ಮಶ ಎಲ್ಲ ಮೇಲೆ ಬರ್ತಾ ಇದೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹೀಗೆ ಮೇಲೆ ಬರೋಕ್ಕೆ ಶುರುವಾದಾಗ ನಾವು ಇದನ್ನು ಒಂದು ಬಿಳಿ ಬಟ್ಟೆ ಸಹಾಯದಿಂದ ಶೋಧಿಸ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಏನೆಲ್ಲ ಗಲೀಜಿದೆ ಅದನ್ನು ನಾವು ಶೋಧಿಸ್ಕೋಬೇಕಾಗತ್ತೆ. ಶೋಧಿಸ್ಕೊಂಡು ಮತ್ತೆ ನಾವು ಆ ನೀರನ್ನ ಈ ಮುಂಚೆ ಇಟ್ಟಿದ್ವಲ್ಲ ಅದೇ ಪಾತ್ರೆಗಿಟ್ಟು ಸ್ಟವ್ ಮೇಲೆ ಇಟ್ಕೋಬೇಕಾಗತ್ತೆ. ಮತ್ತು ಅದೊಂದು ಸ್ವಲ್ಪ ಹೊತ್ತು ಕುದ್ದ ನಂತರ ಅದಕ್ಕೆ ಈಗಾಗಲೇ ಇಟ್ಕೊಂಡಿದ್ವಲ್ಲ ಅರ್ಧ ಲೋಟ ಮೊಸರು, ಅದನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ ಫ್ರೆಂಡ್ಸ್. ಮೊಸರು ಸೇರಿಸ್ಕೊಂಡು ಒಂದು ಕುದಿ ಕುದಿಸ್ಬೇಕಾಗತ್ತೆ. ಇನ್ನು ಸಕ್ಕರೆನಲ್ಲಿ ಇರ್ತಕ್ಕಂಥ ಗಲೀಜೆಲ್ಲ ಬಂದ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಮೇಲೆ ನೊರೆ ರೀತಿಲಿ ಬರ್ತಾ ಇದೆಯಲ್ಲ, ಆ ಸಕ್ಕರೆಯಲ್ಲಿ ಇರ್ತಕ್ಕಂಥ ಗಲೀಜೆಲ್ಲ ಮೇಲೆ ಬರ್ತಾ ಇದೆ. ಇದನ್ನು ಸಹ ಮತ್ತೊಂದು ಸಲ ಶೋಧಿಸ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಆ ಗಲೀಜೆಲ್ಲ ಹೋದ್ಮೇಲೆ ಆ ಪಾತ್ರೆನ ತೊಳೆದು ಮತ್ತೆ ನಾವು ಆ ಶೋಧಿಸ್ಕೊಂಡಿರ್ತಕ್ಕಂಥ ನೀರನ್ನ ಪಾತ್ರೆಗೆ ಹಾಕಿ ಸ್ಟವ್ ಮೇಲೆ ಇಟ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು ಕೈ ಆಡಿಸ್ಕೊಂಡು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ನಮ್ಗೆ ಹದ ಹೇಗೆ ಬಂದಿದೆ ಅಂತ ತಿಳ್ಕೊಬೇಕಾದ್ರೆ, ಈಗ ಸೌಟಲ್ಲಿ ಹಿಡ್ಕೊಂಡಾಗ ನೊರೆ ಇದೆಯಲ್ಲ ಅದೆಲ್ಲ ಆರೋಗ್ತಾ ಇದೆ. ಆ ನೊರೆ ಯಾವಾಗ ಸೌಟಲ್ಲಿ ಹಾಗೆ ಉಳಿಯುತ್ತೆ ಆವಾಗ ಪಾಕ ಬಂದಿದೆ ಅಂತ ಹೇಳಿ. ನಾವು ಆ ಪಾಕ ಬರೋದಕ್ಕೂ ಮುಂಚೆ ನಾವು ಮೌಲ್ಡನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ವುಡ್ ಮೌಲ್ಡನ್ನ ನಾವು ಹಿಂದಿನ ದಿನ ರಾತ್ರಿಯೇ ನೀರಲ್ಲಿ ನೆನೆಸಿಡಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಆ ಮೌಲ್ಡಲ್ಲಿರ್ತಕ್ಕಂಥ ಗಲೀಜೆಲ್ಲ ಹೋಗುತ್ತೆ, ವುಡ್ ಕಲರ್ ಏನಾದರೂ ಇದ್ದರೆ ಅದು ಕೂಡ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಹಾಗೆ ಸಕ್ಕರೆ ಹೆಚ್ಚು ಕೂಡ ಅಂಟ್ಕೊಳ್ಳಲ್ಲ ಮೌಲ್ಡಿಗೆ. ಹಾಗಾಗಿ ಹಿಂದಿನ ದಿನ ರಾತ್ರಿಯೇ ನಾವು ಅದನ್ನು ನೆನೆಸಿಟ್ಕೊಂಡು ರೆಡಿ ಮಾಡ್ಕೋಬೇಕಾಗುತ್ತೆ. ಈಗ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಬಬಲ್ಸು ನಿಲ್ತಾ ಇದೆ ಸೌಟಲ್ಲೇ, ಫುಲ್ ಆರ್ತಾ ಇಲ್ಲ. ಈಗ ಇದು ಹದ ಬಂದಿದೆ. ಈ ಹದ ಬಂದಿದೆ ಅಂದ ಕೂಡಲೇ ನಾವು ಸ್ಟವ್ನ ಆಫ್ ಮಾಡಿ ಪಾತ್ರೆನ ಕೆಳಗಡೆ ಇಳಿಸ್ಕೊಂಡು ಸೌಟ್ನ ಸಹಾಯದಿಂದ ಚೆನ್ನಾಗಿ ತಿರುಕೋಬೇಕಾಗತ್ತೆ. ತಿರುಕೊಂಡಾಗ ಈ ಥರ ಹದ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಬಂದಿದೆ ಅಂದರೆ ಇದು ಕರೆಕ್ಟಾಗಿ ಹದ ಬಂದಿದೆ ಅಂತ ಹೇಳಿ. ಹದ ಬಂದ ಕೂಡಲೇ ನಾವು ಮೌಲ್ಡ್ಗೆ ಹಾಕ್ಕೋಬೇಕಾಗುತ್ತೆ. ನಾವು 1ರಿಂದ 2 ನಿಮಿಷ ಲೇಟ್ ಮಾಡಿದ್ರೂ ಕೂಡ ಆ ಹದ ಗಟ್ಟಿ ಪಾಕ ಆಗೋಗುತ್ತೆ. ಇನ್ ಕೇಸ್ ಆ ಥರ ಏನಾದರೂ ಗಟ್ಟಿ ಪಾಕ ಆದರೆ ಅದಕ್ಕೆ 1 ಸ್ಪೂನ್ ನೀರು ಹಾಕ್ಕೊಂಡು ಮತ್ತೆ ಬೀಟ್ ಮಾಡಿಕೊಂಡ್ರೆ ಮತ್ತು ಹಾಗೆ ನಾವು ಮೌಲ್ಡ್ಗೆ ಹಾಕ್ಕೋಬೋದು. ಯಾವುದೇ ಕಾರಣಕ್ಕೂ ತುಂಬ ಹೊತ್ತು ಪಾತ್ರೆನಲ್ಲಿ ಬಿಡೋ ಹಾಗಿಲ್ಲ. ಹಾಗೆ ಆ ಮೌಲ್ಡ್ ಕೆಳಗಡೆ ನಾವು ಒಂದು ತಟ್ಟೆ ಅಥವಾ ಪ್ಲೇಟ್ ಏನಾದರೂ ಇಟ್ಕೊಂಡು ನಾವು ಮೌಲ್ಡ್ಗೆ ಹಾಕ್ಕೋಬೇಕಾಗುತ್ತೆ. ಆ ಮೌಲ್ಡ್ ಅಕ್ಕಪಕ್ಕ ಏನಾದರೂ ಸ್ವಲ್ಪನಾದರೂ ಚೆಲ್ಲಿದ್ರೆ ಅದನ್ನು ಮತ್ತೆ ಇನ್ನೊಂದು ರೌಂಡು ನಾವು ಸಕ್ಕರೆ ಹೆಚ್ಚು ರೆಡಿ ಮಾಡುವಾಗ ಆ ವೇಸ್ಟ್ ಏನು ಬರುತ್ತೆ ಅದನ್ನೆಲ್ಲ ಅದಕ್ಕೆ ಹಾಕ್ಕೊಂಡು ನಾವು ಮತ್ತೆ ಸಕ್ಕರೆ ಹೆಚ್ಚು ಮಾಡ್ಕೋಬೋದು. ನಾನಿಲ್ಲಿ ಚಾಕ್ಲೇಟ್ ಮೌಲ್ಡ್ ಕೂಡ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ಚಾಕ್ಲೇಟ್ ಮೌಲ್ಡಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ, ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಚಾಕ್ಲೇಟ್ ಮೌಲ್ಡಲ್ಲೂ ಸಹ ಪಾಕನ ಹಾಕ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಪಾಕ ಎಲ್ಲ ಹಾಕಿ ಒಂದು 5ರಿಂದ 10 ನಿಮಿಷ ಬಿಟ್ಟು ನಂತರ ರಿಮೂವ್ ಮಾಡ್ಕೋಬೇಕಾಗುತ್ತೆ. ತಕ್ಷಣ ಮಾಡಿದ್ರೆ ಏನಾಗುತ್ತೆ, ಒಡೆಯುತ್ತೆ, ಆ ಪೀಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾಗಬೇಕದು. ತಣ್ಣಗಾದ ನಂತರ ನಾವು ಮೌಲ್ಡಿಂದ ಹೊರಗೆ ತೆಗಿಬೇಕಾಗುತ್ತೆ. ಈಗ ನೋಡ್ತಾ ಇದ್ದಿರಲ್ಲ ಫ್ರೆಂಡ್ಸ್, ಈಗ 10 ನಿಮಿಷ ಆಗಿದೆ. ನಾವು ರಬ್ಬರ್ ಬ್ಯಾಂಡನ್ನ ರಿಮೂವ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳೋಣ ಈಗ ಇದನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಕಲ್ಲರು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ನೀಟಾಗಿ ರಿಮೂವ್ ಆಗ್ತಿದೆ. ಯಾವುದೇ ಕಾರಣಕ್ಕೂ ಅಲ್ಲಿ ಅಂಟ್ಕೊಳ್ಳಲ್ಲ. ಆ ಮೌಲ್ಡನ್ನ ನಾವು ಹಿಂದಿನ ದಿನ ರಾತ್ರಿ ನೆನೆಸಿ ನೀರಲ್ಲಿ ಇದು ಮಾಡೋದ್ರಿಂದ ಸಕ್ಕರೆ ಹೆಚ್ಚು ಅಂಟ್ಕೊಳ್ಳಲ್ಲ. ಹಾಗೆ ಚಾಕ್ಲೇಟ್ ಮೌಲ್ಡಲ್ಲಿ ಅದು ತುಂಬ ಬಿಸಿ ಇದೆ, ಹಾಗಾಗಿ ಸ್ವಲ್ಪ ಇದಾಗ್ತಿದೆ. ಒಂದೆರಡು ನಿಮಿಷ ಬಿಟ್ಟು ತೆಗಿಬೇಕು. ಚಾಕ್ಲೇಟ್ ಮೌಲ್ಡ್ ಸ್ವಲ್ಪ ತಿಕ್ಕಿರುತ್ತೆ ನೋಡಿ, ಹಾಗಾಗಿ ನೋಡಿ ಈಗ ಒಂದು 5 ನಿಮಿಷ ಆದಮೇಲೆ ತೆಗಿತಿದ್ದೀನಿ. ನೀಟಾಗಿ ಬರ್ತಿದೆ, ಒಂದು ಕೂಡ ಒಡೆಯಲ್ಲ, ಏನೂ ಆಗಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಿದ್ದೀರಲ್ಲ ರಿಮೂವ್ ಮಾಡೋದು ಎಷ್ಟು ಈಸಿ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಸಕ್ಕರೆ ಹೆಚ್ಚು ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಸುಲಭವಾಗಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಫ್ರೆಂಡ್ಸ್, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.